ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿರುವ ಮಾನಸ ಶಿಕ್ಷಣ ಸಂಸ್ಥೆಯ ಮಾನಸೋತ್ಸವ ಕಾರ್ಯಕ್ರಮದಲ್ಲಿ ಡಾ. ಎಸ್. ಸೋಮನಾಥ್ ಅವರಿಗೆ ಈ ವರ್ಷದ ಮಾನಸ ಪ್ರಶಸ್ತಿ ಪ್ರದಾನ ಮಾನಸ ಶಿಕ್ಷಣಗಳ ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ ಡಾ. ಎಸ್. ದತ್ತೇಶ್ ಅವರಿಂದ ಹೇಳಿಕೆ. ಸತತವಾಗಿ 3 ದಿನಗಳ ಕಾಲ ನಡೆಯುವ ಮಾನಸೋತ್ಸವ ಕಾರ್ಯಕ್ರಮದ ವೇದಿಕೆಯಲ್ಲಿ ವಿಶ್ರಾಂತ ಅಧ್ಯಕ್ಷರು, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಡಾ. ಎಸ್. ಸೋಮನಾಥ್ ಅವರಿಗೆ ಸಿದ್ದೇಗೌಡ ಲಿಂಗಮ್ಮನವರ ಸ್ಮರಣಾರ್ಥ ಮಾನಸ ಸಂಸ್ಥೆ ನೀಡುವ ಮಾನಸ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಗುವುದು. 2025ರ ಮಾನಸೋತ್ಸವ ಸಮಾರಂಭವನ್ನು ಇದೇ ತಿಂಗಳ 28, 29 ಮತ್ತು 30ರಂದು ಜರುಗಲಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮಾನಸ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ ಡಾ. ಎಸ್. ದತ್ತೇಶ್ ಕುಮಾರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ವಿಶೇಷ ಅಧಿಕಾರಿ ಎಪಿ ದಿನೇಶ್ ಕುಮಾರ್, ನಿಸರ್ಗ ಪಿಯು ಕಾಲೇಜ್ ಪ್ರಿನ್ಸಿಪಾಲ್ ಕೃಷ್ಣೇಗೌಡ, ನಿಸರ್ಗ ಪದವಿ ಪೂರ್ವ ಕಾಲೇಜು ಪ್ರಿನ್ಸಿಪಾಲ್ ಧನಂಜಯ, ಮುಖ್ಯೋಪಾಧ್ಯಾಯ R Shankar, B Ed college principal Jagadish, ಸಂಯೋಜನಾಧಿಕಾರಿ ಚೆನ್ನಶೆಟ್ಟಿ, ನಿಸರ್ಗ ವಿದ್ಯಾನಿಕೇತನ ಪ್ರಿನ್ಸಿಪಾಲ್ ನಯನ ಸೇರಿದಂತೆ ಹಲವರು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ಜನ ಮೆಚ್ಚುವ ರೀತಿಯಲ್ಲಿ ನಡೆಸ್ತಾ ಇದ್ದಾರೆ. ಸೊ ಆದರೆ ನಮ್ಮಲ್ಲಿ ಮಂಟೇಸ್ವಾಮಿ ಮತ್ತು ಮಹದೇಶ್ವರರು ನೆಲೆಸಿರ್ತಕ್ಕಂಥ, ಬಿಳಿರಂಗನಾಥ ಸ್ವಾಮಿ ನೆಲೆಸಿರ್ತಕ್ಕಂಥ ಜಿಲ್ಲೆಯಲ್ಲಿ ಮತ್ತು ದಕ್ಷಿಣ ಭಾಗದ ಜಿಲ್ಲೆಗಳ ರೀತಿಯ ಒಂದು ವಿಶಿಷ್ಟವಾದಂಥ ಉತ್ಸವ ನಮ್ಮ ಭಾಗದಲ್ಲಿ ಆಗಬೇಕು ಅಂತ ಆಶಯದೊಡನೆ ಶಾಲಾ ವಾರ್ಷಿಕೋತ್ಸವ, ಶಾಲಾ ವಾರ್ಷಿಕ, ಶಾಲಾ ಕಾಲೇಜು ವಾರ್ಷಿಕೋತ್ಸವವನ್ನು ನಾವು ಒಂದು ಸಾಂಸ್ಕೃತಿಕ ಉತ್ಸವವನ್ನಾಗಿ 2008ರಿಂದ ಪ್ರಾರಂಭ ಮಾಡಿದ್ವಿ. ನಾವು ಅದು ಮಾನಸೋತ್ಸವವಾಗಿ ಪರಿವರ್ತನೆ ಆಯಿತು. ಮತ್ತು ನಮ್ಮ ತಂದೆ ತಾಯಿಯರ ಹೆಸರಿನಲ್ಲಿ ದಿವಂಗತ ಸಿದ್ದೇಗೌಡ ಮತ್ತು ಲಿಂಗಮ್ಮ ಸ್ಮರಣಾರ್ಥ ಒಂದು ಮಾನಸ ಪ್ರಶಸ್ತಿಯನ್ನು ನಾವು ಪ್ರತಿ ವರ್ಷ ಕೊಡ್ತಾ ಬಂದಿದ್ದೀವಿ. ಅದು ಇದೇ ಕೊಳ್ಳೇಗಾಲ ತಾಲೂಕಿನವರಾದ ಪುಟ್ಟರಾಜು ಅವರ ಕುಂದನಕಲೆ ಅವರಿಂದ ಪ್ರಾರಂಭವಾದದ್ದು. ಕಳೆದ ಬಾರಿ ನಾವು ಚಲನಚಿತ್ರ ನಟ ಸೀತಾರಾಮ್ ಅವರಿಗೆ ಬಂದಿದೆ. ಇದರಲ್ಲಿ ಅನೇಕ ದಿಗ್ಗಜರಿಗೆ ನಾವು ಮಾನಸ ಪ್ರಶಸ್ತಿಯನ್ನು ನೀಡಿದ್ದೀವಿ. ಈಗ ಕೆಲವರು ನಮ್ಮ ಜೊತೆಯಲ್ಲಿ ಇಲ್ಲ. ಅದರಲ್ಲಿ ಇತ್ತೀಚೆಗೆ ನಮ್ಮನ್ನು ಅಗಲಿದಂತಹ ಇದೇ ವರ್ಷ ಡಾಕ್ಟರ್ ಎಸ್.ಎಲ್. ಭೈರಪ್ಪ ಮತ್ತು ಸಾಲು ಮರದ ತಿಮ್ಮಕ್ಕ ಅವರು ಈ ವರ್ಷ ಅವರು ನಮ್ಮನ್ನು ಅಗಲಿದ್ದಾರೆ. ಅಂತಹ ಮಹಾನ್ ದಿಗ್ಗಜರು ಒಂದು ಈ ಸಂಸ್ಥೆಯ ಆವರಣಕ್ಕೆ ಬಂದು ನಮ್ಮೆಲ್ಲರಿಗೂ ಒಂದು ಸ್ಫೂರ್ತಿ ನೀಡಿರ್ತಕ್ಕಂಥದ್ದು ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಅವರು ನಮ್ಮನ್ನು ಅಗಲಿರ್ಬೋದು, ದೈಹಿಕವಾಗಿ ನಮ್ಮನ್ನು ಅಗಲಿರ್ಬೋದು, ಆದರೆ ಈ ಭಾಗಕ್ಕೆ ಬಂದದ್ದು, ಅವರ ನುಡಿ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾದದ್ದು, ಅದು ಯಾವತ್ತೂ ಮರೆಯೋಕ್ಕೆ ಸಾಧ್ಯತೆ ಇಲ್ಲ. ಅಂಥವರಿಗೆಲ್ಲ ಒಂದು ಮಾನಸ ಪ್ರಶಸ್ತಿಯನ್ನು ನಾವು ನೀಡಿರ್ತಕ್ಕಂಥದ್ದು, ಅದು ಪ್ರಶಸ್ತಿಗೆ, ನಮ್ಮ ಸಂಸ್ಥೆಗೆ ಮತ್ತು ಪ್ರಶಸ್ತಿಗೆ ಬಂದ ಒಂದು ಗೌರವ. ಅದೇ ರೀತಿ ಈ ಬಾರಿ 2025ರ ಮಾನಸ ಪ್ರಶಸ್ತಿಯನ್ನು ನಾವು ಈ ಬಾರಿ ಚಂದ್ರಯಾನ 3 ಇಡೀ ಪ್ರಪಂಚವೇ ನಿಬ್ಬೆರಗಾಗೋ ರೀತಿಯಲ್ಲಿ, ಪ್ರಪಂಚವೇ ಭಾರತವನ್ನು ನೋಡೋ ರೀತಿಯಲ್ಲಿ ವೈಜ್ಞಾನಿಕ ಮತ್ತು ತಾಂತ್ರಿಕ ಕ್ಷೇತ್ರದಲ್ಲಿ ಭಾರತದ ಸಾಧನೆಯನ್ನು ಇಡೀ ಪ್ರಪಂಚಕ್ಕೆ ಮುಟ್ಟಿಸಿದಂತಹ ಡಾಕ್ಟರ್ ಎಸ್. ಸೋಮನಾಥ್ ಅವರಿಗೆ ಈ ಸರಿ ದಿವಂಗತ ಆರ್. ಸಿದ್ದೇಗೌಡ ಲಿಂಗಮ್ಮ ಸ್ಮರಣಾರ್ಥ ಮಾನಸ ಪ್ರಶಸ್ತಿಯನ್ನು ವಿಶ್ರಾಂತ ಅಧ್ಯಕ್ಷರು, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಬೆಂಗಳೂರು ಇವರಿಗೆ ನೀಡಿ ನಾವು ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ. ಏರೋಸ್ಪೇಸ್ ಇಂಜಿನಿಯರ್ ಆಗಿ ಸೇವೆ ಅಪ್ರತಿಮ. ಇವರು ಮುಖ್ಯವಾಗಿ ಉಡಾವಣಾ ವಾಹನ ವಿನ್ಯಾಸಕ್ಕೆ ಹೆಸರುವಾಸಿಯಾಗಿದ್ದಾರೆ. ಆ ಕ್ಷೇತ್ರಗಳಲ್ಲಿ ಇವರ ಸೇವೆ ಗಣನೀಯವಾದದ್ದು. ಜನವರಿ 2014, 2025ರಂದು ಇವರು ಇಸ್ರೋ ಅಧ್ಯಕ್ಷರಾಗಿ 3 ವರ್ಷಗಳನ್ನು ಪೂರ್ಣಗೊಳಿಸಿ ಯಶಸ್ವಿಯಾಗಿ ಚಂದ್ರಯಾನ 3, ಆದಿತ್ಯ L1, Gaganyaan ಮುಂಭಾಗದ ಮೇಲಿನ ಪ್ರಭಾವಿ ಬೆಳವಣಿಗೆಗಳು ಸೋಮನಾಥ್ ರವರ ಸಾಧನೆಗೆ ಸಾಕ್ಷಿಯಾಗಿದೆ. ಸೊ ಪ್ರಶಸ್ತಿಯ ಮೊತ್ತ 50,000 ರೂಪಾಯಿ, ಫಲಕ ಮತ್ತು ತಾಂಬೂಲ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಭಾಗದಲ್ಲಿ ಇದು ಮಾನಸ ಶಿಕ್ಷಣ ಸಂಸ್ಥೆ ಒಂದು ನೆಪ ಅಷ್ಟೇ, ಆದರೆ ಈ ಭಾಗದ ಎಲ್ಲ ಜನರ ಅದು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಒಂದು ಉತ್ಸವ ಅಂತ ಅವರಿಗೆ ಒಂದು ಪ್ರಶಸ್ತಿ ನೀಡ್ತಾ ಇರೋದು ಅದು ನಮ್ಮೆಲ್ಲರ ಹೆಮ್ಮೆ ಅಂತ ನನ್ನ ಅಭಿಪ್ರಾಯ.